ನಮಸ್ಕಾರ. ಹೆಚ್ಚಾಗಿ ಇವಾಗ ಮಂಡಿ ನೋವು ಬರ್ತಾ ಇರೋದು ಇನ್ಫ್ಲಮೇಷನ್ ಇಂದ ಅಂತ ನಾವು ಹಿಂದಿನ ಸಂಚಿಕೆಯಲ್ಲಿ ಮಾತಾಡಿದ್ವಿ. ಈಗ ಇನ್ಫ್ಲಮೇಷನ್ ಅಂತ ಅಂದ ತಕ್ಷಣ ನಮ್ಮ ಬಾಡಿ ರಿಯಾಕ್ಷನ್ ಅಂದರೆ ಯಾವುದೇ ಒಂದು ಬೇಡದೇ ಇರುವ ಪದಾರ್ಥಗಳು ಅಥವಾ ಬೇಡದಿರೋ ವೈರಸ್ಗಳು ನಮ್ಮ ದೇಹದ ಒಳಗಡೆ ಸೇರಿದಾಗ ಬಾಡಿ ರಿಯಾಕ್ಟ್ ಮಾಡೋದನ್ನು ನಾವು ಇನ್ಫ್ಲಮೇಷನ್ ಅಂತ ಹೇಳ್ತೀವಿ. ಆ ಪ್ರಾಸೆಸ್ಸಲ್ಲಿ ಏನು ಕ್ರಿಯೇಟ್ ಆಗುತ್ತೆ ಅದು ಇನ್ಫ್ಲಮೇಷನ್. ಸೊ ಆ ರಿಯಾಕ್ಷನ್ಗಳು ಯಾವ ಕಾರಣಗಳಿಂದ ಆಗತ್ತೆ ಅಂತ ನಾವು ಮಾತಾಡ್ತಿದ್ವಿ. ನಿನ್ನೆ ಸಂಚಿಕೆಯಲ್ಲಿ ನಾವು ನಮ್ಗಾಗಿರುವಂತಹ ಕಾಯಿಲೆಗಳಿಂದ ಹೇಗೆ ಇನ್ಫ್ಲಮೇಷನ್ ಆಗುತ್ತೆ ಅಂತ ನಾವು ಮಾತಾಡಿದ್ವಿ. ಇವತ್ತು ನಾವು ತಿನ್ನುವ ಆಹಾರದಿಂದಲೂ ನಮ್ಮ ಬಾಡಿಯಲ್ಲಿ ಇನ್ಫ್ಲಮೇಷನ್ ಜಾಸ್ತಿ ಆಗುತ್ತೆ, ಅದ್ರ ಬಗ್ಗೆ ನಾವು ಮಾತಾಡ್ಲಿಕ್ಕಿದ್ದೀವಿ. ಸೊ ಯಾವುದು ಸರಿ ಯಾವುದು ತಪ್ಪು, ಪ್ರತಿಯೊಬ್ಬರ ದೇಹದಲ್ಲೂ ಜೀನ್ಸ್ ಅಂದರೆ ನಾವು ಯಾವುದೇ ಆಹಾರ ಸ್ವೀಕರಿಸಿದಾಗ್ಲೂ ಅದನ್ನು ಜೀರ್ಣ ಮಾಡ್ಕೊಳ್ಳೋಕ್ಕೆ ಅದಕ್ಕೊಂದು ಎನ್ಸೈಮ್ಸ್ ಬೇಕಾಗತ್ತೆ. ಆ ಎನ್ಸೈಮ್ಸ್ ಕ್ರಿಯೇಟ್ ಮಾಡೋಕ್ಕೆ ಜೀನ್ಸ್ ಬೇಕಾಗತ್ತೆ. ಸೊ ಆ ಜೀನ್ಸ್ಗಳು ಇದ್ದಾಗ ಮಾತ್ರ ನಾವು ಅಂತಹ ಸಂದರ್ಭದಲ್ಲಿ ಅಂತಹ ಆಹಾರಗಳನ್ನು ತಿಂದಾಗ ಮಾತ್ರ ನಾವು ಚೆನ್ನಾಗಿ ಜೀರ್ಣ ಮಾಡಿಕೊಂಡು ದೇಹಕ್ಕೆ ಅಬ್ಸಾರ್ಬ್ ಆಗೋಂಥದ್ದು. ಹಲವಾರು ಸಲ ನಾವೇನು ಅಂತಂದ್ರೆ ನಮ್ಮ ನಾಲಿಗೆ ಚಪಲಕ್ಕಾಗಿ ನಾವು ಆಹಾರನ ಸ್ವೀಕರಿಸ್ತೀವಿ. ನಮ್ಮ ದೇಹ ಅದನ್ನು ಜೀರ್ಣ ಮಾಡ್ಕೊಳತ್ತಾ, ಅದು ನಮ್ಮ ಮೈಗೆ ಒಗ್ಗತ್ತಾ, ಈ ಥರದ ಬಗ್ಗೆ ನಾವು ಗಮನನೇ ಕೊಡಲ್ಲ. ನಮಗೆ ಏನು ನಮ್ಮ ನಾಲ್ಗೆ ಹೇಳುತ್ತೆ, ಓ ನನಗಿವತ್ತು ಪೂರಿ ತಿನ್ನಬೇಕು ಅಥವಾ ನನಗೆ ಇವತ್ತು ಕಬಾಬ್ ತಿನ್ನಬೇಕು, ಹೀಗೆ ನಮ್ಮ ಮನಸ್ಸು ಏನು ಹೇಳುತ್ತೆ, ನಾಲ್ಗೆ ಏನು ಹೇಳುತ್ತೆ, ಅದ್ರ ಮೇಲೆ ನಾವು ಆಹಾರ ಸ್ವೀಕರಿಸ್ತಾ ಇರ್ತೀವಿ. ಅಥವಾ ನಾವು ನಮ್ಮ ಡೈಜೆಷನ್ ಅಂತ ನೋಡಿದಾಗ, ಅಂದರೆ ನಮ್ಮ ದೇಹ ಜೀರ್ಣ ಮಾಡ್ಕೊಳತ್ತೋ ಇಲ್ವೋ ಅಂತ ನೋಡ್ಬೇಕಾದ್ರೂ ನಾವು ಜಸ್ಟ್ ಏನಾದರೂ ಸಮಸ್ಯೆ ಬಂದಾಗ, ಅಂದರೆ ಹೊಟ್ಟೆ ಉಬ್ಬರ ಆಗಿರ್ಬೋದು, ಎಸಿಡಿಟಿ ಆಗಿರ್ಬೋದು, ಅಥವಾ ಲೂಸ್ ಮೋಷನ್ ಹೀಗೆ ಆದರೆ, ಅಥವಾ ಕಾನ್ಸ್ಟಿಪೇಷನ್ ಹೀಗೆ ಆದರೆ ಮಾತ್ರ ನಾವೇನು ಅನ್ಕೋತೀವಿ, ಓ ಈ ಆಹಾರ ನನ್ನ ದೇಹಕ್ಕೆ ಸರಿ ಹೋಗಿಲ್ಲ ಅಂತ ಅಷ್ಟೇ ನಾವು ಅನ್ಕೊಳ್ತಾ ಇರ್ತೀವಿ. ಆದರೆ ನಮ್ಮ ದೇಹ ದೇವರು ಹೆಂಗೆ ಸೃಷ್ಟಿ ಮಾಡಿದ್ದಾರೆ ಅಂತಂದರೆ, ನಾವು ಯಾವುದೇ ಆಹಾರ ಪದಾರ್ಥಗಳನ್ನು ತಗೊಂಡ್ರು ಅದನ್ನು ಜೀರ್ಣ ಮಾಡಿಕೊಂಡು ಅರಗಿಸ್ಕೊಳ್ಳೋಕ್ಕೆ ಎಲ್ಲ ಪ್ರಯತ್ನವನ್ನು ಮಾಡುತ್ತೆ. ಯಾವುದೋ ಒಂದು ಹಂತದಲ್ಲಿ ಆಗಲ್ಲ ಅಂದ ತಕ್ಷಣ, ಅಂದರೆ ಈಗ ನಾನು ಹೇಳಿದ್ನಲ್ಲ ಹೊಟ್ಟೆ ಉಬ್ಬರ, ಎಸಿಡಿಟಿ, ಅದು ತುಂಬ ಪ್ರಯತ್ನ ಪಡುತ್ತೆ ದೇಹ ಇಂಟರ್ನಲ್ಲಿ. ಏನು ಅಂತಂದರೆ ಇದಿಷ್ಟನ್ನು ನಾನು ಜೀರ್ಣ ಮಾಡಿ ಒಳ್ಳೆಯದನ್ನು ಕೊಡಬೇಕು ದೇಹಕ್ಕೆ ಅಂತ ಪ್ರಯತ್ನ ಪಡುತ್ತೆ. ಆದರೆ ಯಾವುದೋ ಒಂದು ಹಂತ ಬಂದಾಗ ದೇಹಕ್ಕೆ ಅದನ್ನು ಫೈಟ್ ಮಾಡೋಕ್ಕಾಗಲ್ಲ, ಅದು ನಿಲ್ಸತ್ತೆ. ಅಂಥ ಸಂದರ್ಭದಲ್ಲಿ ನಮಗೆ ಈ ಥರ ರಿಯಾಕ್ಷನ್ಸ್ಗಳನ್ನು ನಾವು ನೋಡೋಂಥದ್ದು. ಈ ರಿಯಾಕ್ಷನ್ಸ್ಗಳು ಇಲ್ಲದೇನೂ ನಮ್ಮ ದೇಹ ತುಂಬ ಸಲ ಏನಾಗುತ್ತೆ, ರಿಯಾಕ್ಷನ್ಸ್ಗಳೇ ನಮ್ಗೆ ಗೊತ್ತಾಗಲ್ಲ. ಫಸ್ಟಿಗೆ ಈಗ ನೀವು ಗಮನಿಸಿರ್ಬೋದು, ನೀವು ತುಂಬ ವರ್ಷಗಳಿಂದ ಹೊರಗಡೆನೆ ತಿಂತಾ ಇದ್ದೀರಾ, ನೀವು ಮನೆ ಊಟ ಮಾಡ್ತಾ ಇರಲ್ಲ ಅಂತ ಅಂದ್ಕೊಳ್ಳಿ. ಹೊರಗಡೆನೆ ತಿಂತಾ ಇರ್ಬೇಕಾದ್ರೆ ಮೊದಲ 1 ವರ್ಷ 2 ವರ್ಷ ಎಲ್ಲ ನಿಮ್ಗೆ ಏನೂ ಅನ್ಸಲ್ಲ, ದೇಹ ಚೆನ್ನಾಗೇ ಇರುತ್ತೆ, ನಿಮ್ಗೆ ಯಾವುದೇ ಜೀರ್ಣ ಸಮಸ್ಯೆಗಳು ಬಂದಿರಲ್ಲ. ಆದರೆ ಹಲವಾರು ವರ್ಷಗಳು ನೀವು ನಿಮ್ಮ ಕೆಟ್ಟದಾಗಿ ತಿಂದ ಆಹಾರ ಕ್ರಮ ಇದ್ದಾಗ ಆಮೇಲೆ ನಿಮ್ಗೆ ಶುರುವಾಗುತ್ತೆ ಒಂದೊಂದೇ, ನನಗೆ ಬ್ಲೋಟಿಂಗ್, I mean ಹೊಟ್ಟೆ ಉಬ್ಬರ ಆಗಂತ ಇರ್ಬೋದು ಅಥವಾ ಎಸಿಡಿಟಿ ಇರ್ಬೋದು, ಒಂಥರ ಕಾಲಕ್ರಮೇಣ ಶುರುವಾಗುತ್ತೆ. ಸೊ ಈ ಕಾಲಕ್ರಮೇಣ ಶುರುವಾಗುವ ಅರ್ಥ ಏನು ಅಂತಂದರೆ, ಮೊದಲೇ ದೇಹ ಅದನ್ನು ಸರಿಪಡಿಸ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತಿತ್ತು, ಆದರೆ ಯಾವುದೋ ಒಂದು ಹಂತದಲ್ಲಿ ಕೈ ಕೊಟ್ಟಿದೆ ಸಿಸ್ಟಮ್.
ಸೊ ಇಂಥ ಸಂದರ್ಭದಲ್ಲಿ ಏನಂದ್ರೆ ನಾವು ಇನ್ಫ್ಲಮೇಷನ್ ಅಂತ ಹೇಳ್ತೀವಿ. ಈ ಥರ ಆದಾಗ ದೇಹ ಕಂಟಿನ್ಯೂಸ್ ಆಗಿ ಯಾವುದೋ ಒಂದ್ರ ವಿರುದ್ಧ ಹೋರಾಟ ನಡೆಸ್ತಾ ಇರುತ್ತೆ. ಇದು ಇನ್ಫ್ಲಮೇಷನ್ ಅನ್ನ ಕ್ರಿಯೇಟ್ ಮಾಡೋಂಥದ್ದು. ಸೊ ಜೊತೆಗೆ ನಾವು ಯಾವುದೋ ಆಹಾರ ತಿಂದಾಗ ಅದು ನಮ್ಮ ದೇಹಕ್ಕೆ ಅದನ್ನ ಜೀರ್ಣ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗಿಲ್ಲ ಅಂದಾಗ ಇನ್ಫ್ಲಮೇಷನ್ ಕ್ರಿಯೇಟ್ ಆಗುತ್ತೆ. ಒಂದು ದೊಡ್ಡ ಉದಾಹರಣೆ ಅಂತಂದ್ರೆ ನಾವು ಕೊಡೋದು ಗೋಧಿ ಮತ್ತೆ ಹಾಲಿನ ಪದಾರ್ಥಗಳು. ತುಂಬಾ ಸಲ ನೀವು ಗಮನಿಸಿರ್ಬೋದು, ನಾವು ಚಿಕ್ಕ ಮಕ್ಳಿಗೆ ಹಾಲು ಕೊಡ್ತೀವಿ, ಅದೇ ನೀವು ದೊಡ್ಡವರಾದಂಗೂ ನಿಮ್ಗೆ ಆ ಹಾಲು ಕುಡಿದ ತಕ್ಷಣನೇ ಏನೋ ಒಂಥರ ಅಸಮಾಧಾನ, ಅಂದ್ರೆ ದೇಹಕ್ಕೆ ಖುಷಿ ಕೊಡಲ್ಲ, ಹಾಲು ಕುಡಿಯೋದು ಬೇಡ ಅಂತ ಅನ್ಸುತ್ತೆ. ಕೆಲವರಿಗೆ ಬ್ಲೋಟಿಂಗ್ ಅಂದ್ರೆ ಹೊಟ್ಟೆ ಉಬ್ಬರ ಆಗಂಥದ್ದು ಅಥವಾ ಲೂಸ್ ಮೋಷನ್ ಆಗಂಥದ್ದು ಗಮನಿಸಿರ್ಬೋದು. ಸೊ ಅದನ್ನ ನಾವು ಲ್ಯಾಕ್ಟೋಸ್ ಇಂಟಾಲರೆನ್ಸ್ ಅಂತ ಹೇಳ್ತೀವಿ. ಅಂದ್ರೆ ನಮ್ಮ ದೇಹಕ್ಕೆ ನೀವು ಹಾಲು ತಗೊಂಡ್ರೆ, ಅಂದ್ರೆ ಲ್ಯಾಕ್ಟೋಸ್ ಹಾಲಿನಲ್ಲಿರುವಂತಹ ಗ್ಲೂಕೋಸ್ ಏನಿದೆ ಅದನ್ನ ಜೀರ್ಣ ಮಾಡ್ಕೊಳ್ಳೋಂತಹ ಶಕ್ತಿ ಇರಲ್ಲ. ಸೊ ಶಕ್ತಿ ಇಲ್ಲದೆ ಇದ್ದಾಗ ಏನಾಗುತ್ತೆ, ದೇಹ ಅದ್ರ ವಿರುದ್ಧ ಹೋರಾಡತ್ತೆ. ಯಾಕೆಂತಂದ್ರೆ ಅದನ್ನ ಹೊರಗಡೆ ಹಾಕ್ಬೇಕು ದೇಹ, ಅದನ್ನ ಒಳಗಡೆನೆ ಇಟ್ಕೊಳಕ್ಕಾಗಲ್ಲ, ಅಥವಾ ಜೀರ್ಣ ಮಾಡಿ ಅದನ್ನ ಅರಗಿಸ್ಕೊಳ್ಳೋಕೆ ದೇಹಕ್ಕಂತೂ ಆಗಲ್ಲ. ಸೊ ಈ ರಿಯಾಕ್ಷನ್ಸ್ ಏನಿದೆ ಈಗ ಅಂದ್ರೆ ನೀವು ಹಾಕಿದಾಗ ಅದೊಂದು ಎಕ್ಸ್ಟ್ರಾ ಎಫರ್ಟ್ ಬಾಡಿಗೆ ಅದನ್ನ ಹೊರಗೆ ಹಾಕಕ್ಕೆ. ಸೊ ಆ ರಿಯಾಕ್ಷನ್ಸ್ಗಳಲ್ಲಿ ನಾವು ಇನ್ಫ್ಲಮೇಷನ್ ಅನ್ನ ಕ್ರಿಯೇಟ್ ಮಾಡೋಂಥದ್ದು. ಇನ್ನು ಜೊತೆಗೆ ಗೋಧಿ, ಈ ಗೋಧಿಯಲ್ಲಿ ಒಂದು ಪ್ರೋಟೀನ್ ಅಂಶ ಇದೆ, ಗ್ಲೂಟನ್ ಅಂತ ನಾವು ಕರಿತೀವಿ. ಈ ಗ್ಲೂಟನ್ ಏನು ಅಂತಂದ್ರೆ ನಮ್ಮ ಎಲ್ಲರ ದೇಹದಲ್ಲೂ ಆ ಗ್ಲೂಟನ್ ಅನ್ನ ಡೈಜೆಸ್ಟ್ ಮಾಡೋಂಥದ್ದು, ಅಂದ್ರೆ ಜೀರ್ಣ ಮಾಡ್ಕೊಳ್ಳೋಂತಹ ಜೀನ್ಸ್ ಇರಲ್ಲ. ಅಂತ ಸಂದರ್ಭದಲ್ಲಿ ಏನಾಗುತ್ತೆ, ಗೋಧಿ ನೀವು ತಿಂದ ತಕ್ಷಣ ಹಲವಾರು ವರ್ಷಗಳ ಕಾಲ ದೇಹ ಅದನ್ನ ತನ್ನಿಂತಾನಾಗೆ ಸರಿ ಮಾಡ್ಕೊಳ್ಳೋಕ್ಕೆ ನೋಡ್ತಾ ಇರುತ್ತೆ. ಆದ್ರೆ ಕಾಲಾಂತರದಲ್ಲಿ ದೇಹ ಒಂಥರ ಬಿಟ್ಕೊಂಡ್ಬಿಡುತ್ತೆ, ನನ್ನ ಕೈಲಿ ಇನ್ನು ಸಾಧ್ಯ ಇಲ್ಲ, ಇವ್ರು ಎಷ್ಟು ತಿಂತಾರಪ್ಪ ಗೋಧಿನ, ನನ್ನ ಕೈಯಲ್ಲಂತೂ ಇದನ್ನ ಜೀರ್ಣ ಮಾಡ್ಕೊಳಕ್ಕಾಗಲ್ಲ ಅಂತ ಕೈ ಎತ್ಕೊಂಡ್ಬಿಡುತ್ತೆ. ಸೊ ಅಂಥ ಸಂದರ್ಭದಲ್ಲಿ ನಮಗೆ ಈ ಥರ ಸಮಸ್ಯೆಗಳು ಕಾಣಿಸ್ಕೊಳ್ಳೋಂಥದ್ದು, ನಮ್ಮ ರೋಗ ನಿರೋಧಕ ಶಕ್ತಿ ಕಮ್ಮಿ ಆಗೋದು, ಸ್ಕಿನ್ ರ್ಯಾಷಸ್ ಆಗೋದು, ಅಥವಾ ಮೋಷನಲ್ಲಿ ಪ್ರಾಬ್ಲಮ್ ಆಗೋಂಥದ್ದು, ಓವರ್ ಆಲ್ ಜೀರ್ಣ ಪ್ರಕ್ರಿಯೆ ಅಂದರೆ ಹಸಿವೆ ಚೆನ್ನಾಗಿ ಆಗದೆ ಇರೋದು, ಈ ಥರ ಹಲವಾರು ಸಮಸ್ಯೆಗಳು ನಾವು ನೋಡಬಹುದು. ಆದರೆ ಇದನ್ನೆಲ್ಲ ಮೂಲವಾಗಿ ನಾವು ನೋಡಕ್ ಹೋದ್ರೆ ಏನಿರುತ್ತೆ ಅಂತಂದ್ರೆ ನಮ್ಮ ಆಹಾರ ಕ್ರಮಗಳು, ಅಂದ್ರೆ ನಾವು ತಪ್ಪಾಗಿ ಆಹಾರ ಸೇವಿಸಿದಾಗ ಇಂತಹ ಸಮಸ್ಯೆಗಳು ಬರೋದು. ಈ ಗ್ಲೂಟನ್ ಏನ್ ಮಾಡುತ್ತೆ ಅಂತಂದ್ರೆ ನಾವು ದೇಹದಲ್ಲಿ ಸ್ವೀಕರಿಸ್ತೀವಿ. ನಮಗೆ ಜೆನೆಟಿಕ್ಸ್, ನಾವು ಈ ಜೆನೆಟಿಕ್ ಟೆಸ್ಟ್ ಮಾಡಿದಾಗ ನಾವು ಯೂಶಲಿ ಕ್ವಾನ್ಯೂಟ್ರಿಷನಲ್ಲಿ ಜೆನೆಟಿಕ್ ಟೆಸ್ಟ್ ಮಾಡಿಸ್ತೀವಿ. ಅಂತಂದ್ರೆ ಆ ಜೀನ್ ಇದೆಯೋ ಇಲ್ವೋ, ನಿಮಗೆ ಗೋಧಿನ ಜೀರ್ಣ ಮಾಡ್ಕೊಳಕ್ಕಾಗತ್ತೋ ಇಲ್ವೋ, ಅಥವಾ ಹಾಲನ್ನು ಜೀರ್ಣ ಮಾಡ್ಕೊಳ್ಳೋ ಜೀನ್ಸ್ ಇದೆಯೋ ಇಲ್ವೋ, ಈ ಥರ ನಾವು ಚೆಕ್ ಮಾಡ್ತೀವಿ. ಸೊ ಈಗ ಚೆಕ್ ಮಾಡಿದಾಗ ಜೆನೆಟಿಕಲಿ ನಾವು ತುಂಬ ಸಲ ನೋಡ್ತೀವಿ ಗ್ಲೂಟನ್ ಇಂಟಾಲರೆಂಟ್. ನಾವು ತುಂಬ ಜನ ಗ್ಲೂಟನ್ ಅಂದರೆ ಗೋಧಿಯಲ್ಲಿರುವಂತಹ ಅದು ನಾರು ಇದೆಯಲ್ಲ, ಸ್ಟ್ರೆಚ್, ನೀವು ಗಮನಿಸಿರ್ಬೋದು, ಈ ಮೈದಾದಲ್ಲಂತೂ ಇನ್ನೂ ಜಾಸ್ತಿ ಇರುತ್ತೆ. ಅದನ್ನ ಹಿಟ್ಟು ನಾದಬೇಕಾದ್ರೆ ಅದು ಈಗ ಒಂಥರ ಸ್ಟ್ರೆಚ್ಚಿಯಾಗಿ ಬರುತ್ತಲ್ಲ, ಅದು ಗ್ಲೂಟನ್ ಇಂದಾಗಿ. ಸೊ ಈ ಗ್ಲೂಟನ್ ಆ್ಯಕ್ಚುಲಿ ನಮ್ಮ ದೇಹದಲ್ಲಿ ಗಮ್ಮಿ ಗಮ್ಮಿ ಅಂದರೆ ಗಮ್ಮಾಗಿರ್ಬೋದು, ನೀವು ನೋಟಿಸ್ ಮಾಡಿರ್ಬೋದು, ಅದನ್ನು ಹೀಗೆ ಎಳೆದ್ರೆ ಅದು ಹಿಂಗೆ ಫುಲ್ ಎಳ್ಕೊಂಬರುತ್ತಲ್ಲ. ಸೊ ಅದು ನಮ್ಮ ದೇಹದಲ್ಲಿ ಜೀರ್ಣ ಆಗದೆ ನಮ್ಮ ಇಂಟೆಸ್ಟೈನ್, ನಮ್ಮ ಕರಳಲ್ಲಿ ಏನಿರುತ್ತೆ ಅದು ಸಿಕ್ಕಾಕೊಂಡ್ಬಿಡುತ್ತೆ. ಅದನ್ನು ಜೀರ್ಣ ಮಾಡಿ ಅದನ್ನು ಹೊರಗೆ ಹಾಕೋಕ್ಕೂ ತುಂಬ ಕಷ್ಟ ಆಗುತ್ತೆ. ನೀವು ಅದ್ರ ಜೊತೆಲಿ ಚೆನ್ನಾಗಿ ನಾರಿನಾಂಶ ತಗೊಂಡ್ರೆ ನಾರಿನ ಜೊತೆಲಿ ತರಕಾರಿಗಳ ಜೊತೆಲಿ ಮಿಕ್ಸ್ ಆಗಿ ದೇಹದಿಂದ ಹೊರಗೆ ಬರುತ್ತೆ. ಒಂದೊಮ್ಮೆ ನೀವು ಜಾಸ್ತಿ ನಾರೆಲ್ಲ ತಿಂದೇ ಇದ್ದ ಸಂದರ್ಭದಲ್ಲಿ ಗೋಧಿ ಅಲ್ಲೇ ಇದ್ದು ನಾವು ತುಂಬ ಹಲವಾರು ವರ್ಷಗಳ ನಂತರ, ಅಂದರೆ ನಮ್ಮದು ಕರಳು ಹೆಂಗಿರತ್ತಂತಂದರೆ ನಮ್ಮ ಒಳಗಿನ ಬಾಯಿಯ ಫೀಲಿಂಗ್, ನಾವು ಬಾಯಿ ಒಳಗಡೆ ನಮ್ಮ ಸ್ಕಿನ್ ಹೆಂಗಿದೆ ಹಾಗೆ ನಮ್ಮ ಕರಳಲ್ಲೂ ಇರುತ್ತೆ. ಅದು ತುಂಬ ಸಾಫ್ಟ್, ನೀವು ಗಮನಿಸಿರ್ಬೋದು, ಏನಾದರೂ ತಿಂದಾಗ ಎಲ್ಲ ಬೇಗ ಗಾಯ ಆಗತ್ತೆ ಬಾಯಿ ಒಳಗೆಲ್ಲ. ಅದೇ ಥರ ಇಂಟೆಸ್ಟೈನ್ ಒಳಗಡೆನೂ ನೀವು ತುಂಬ ಹಾರ್ಶ್ ಆಗಿರೋಂಥದ್ದು ಹಾಕಿದ್ರೆ ಅದು ರಪ್ಚರ್ ಆಗುತ್ತೆ. ಈಗ ಬಾಯಿ ಹುಣ್ಣಾದಂಗೆ ಅಲ್ಲೇ ಒಳಗಡೆ ಹುಣ್ಣಾಗಕ್ಕೆ ಶುರುವಾಗುತ್ತೆ. ಸೊ ಈ ಥರ ಹುಣ್ಣೆಲ್ಲ ಆದಾಗ ಏನಾಗುತ್ತೆ, ಈ ಗ್ಲೂಟನ್ ತುಂಬ ಫಾಸ್ಟಾಗಿ ಬ್ಲಡ್ಡನ್ನು ಸೇರ್ಕೊಂಡ್ಬಿಡತ್ತೆ. ಈ ಗ್ಲೂಟನ್ ಬ್ಲಡ್ ಒಳಗಡೆ ಸೇರಿದಾಗ ಬ್ಲಡ್ಡಿಗೆ ಅದು ಸೇರ್ಕೋಬಾರ್ದು, ಯಾಕೆಂತಂದ್ರೆ ಅದು ಬ್ಲಡ್ಡಲ್ಲಿರೋಂಥ ಅಂಶ ಅಲ್ಲ. ಈ ಬ್ಲಡ್ಡಿಗೆ ಸೇರ್ಕೊಂಡಾಗ ಬ್ಲಡ್ ಏನು ಅನ್ಕೊಳತ್ತೆ, ಓ ಏನೋ ಒಂದು ಹೊಸ ಪದಾರ್ಥ ಬಂದಿದೆ, ನಾನು ಅದನ್ನು ಫೈಟ್ ಮಾಡಬೇಕು ಅಂತ. ಅವಾಗ ರೋಗ ನಿರೋಧಕ ಶಕ್ತಿಗಳೆಲ್ಲ, I mean ನಮ್ದೇನು ಸಿಸ್ಟಮ್ ಇದೆ ರೋಗ ನಿರೋಧಕ ಸಿಸ್ಟಮ್, ಅವು ಬಂದು ಓ ಏನೋ ಒಂದು ಫಾರಿನ್ ಪಾರ್ಟಿಕಲ್ಸ್ ಬಂದಿದೆ, ನಾನು ಅದನ್ನು ಒಡೆದೋಡಿಸ್ಬೇಕು ಅಂತ ಕ್ರಿಯೇಟ್ ಮಾಡುತ್ತೆ. ಅಂದರೆ ರಿಯಾಕ್ಷನ್ಸ್ ಕ್ರಿಯೇಟ್ ಆಗುತ್ತೆ. ಸೊ ಅದನ್ನು ನಾವು ಇನ್ಫ್ಲಮೇಷನ್ ಅಂತ ಹೇಳ್ತೀವಿ. ಸೊ ಈ ಥರ ಇನ್ಫ್ಲಮೇಷನ್ ಕ್ರಿಯೇಟ್ ಅಂದರೆ ರಾಂಗ್ ಫುಡ್ಡಿಂದಾಗಿ ನಮ್ಮ ಬಾಡಿಯಲ್ಲಿ ಈ ಥರದಲ್ಲಿ ನಾವು ಇನ್ಫ್ಲಮೇಷನ್ ಕ್ರಿಯೇಟ್ ಮಾಡ್ತೀವಿ. ಸೊ ಈ ಇನ್ಫ್ಲಮೇಷನ್ ಕ್ರಿಯೇಟ್ ಆದಾಗ ಅದು ಒಂದೊಂದು ಟಾರ್ಗೆಟ್ ಆಗಿ ಹೋಗಿ ಕೂತ್ಕೊಳ್ಳುತ್ತೆ. ಫಾರ್ ಎಕ್ಸಾಂಪಲ್, ಕೆಲವೊಂದ್ಸಲಿ ಜಾಯಿಂಟ್ ಹತ್ರ ಹೋಗಿ ನಮ್ಗೆ ಆ ಇನ್ಫ್ಲಮೇಷನ್ ನೋವನ್ನು ಕೊಡೋಂಥದ್ದು. ಸೊ ಓವರ್ ಆಲ್ ಈಗ ನಾವು ಜಾಯಿಂಟ್ ಹೆಲ್ತ್ ಅಂತ ತಗೊಂಡಾಗ ಈಗ ಮಂಡಿ ನೋವು ಇರ್ಬೋದು, ನಾವು ಯಾವಾಗಲೂ ಹೇಳ್ತೀವಿ ಇಂತಹ ಇನ್ಫ್ಲಮೇಷನ್ಗಳು ದೇಹದಲ್ಲಿ ಏನಿದೆ ಅವುಗಳನ್ನು ಕಮ್ಮಿ ಮಾಡಬೇಕು. ಈ ಥರ ಇನ್ಫ್ಲಮೇಷನ್ ಜಾಸ್ತಿ ಆದಾಗ ನೋವುಗಳು ಜಾಸ್ತಿ ಆಗೋದು. ಸೊ ಯಾಕೆ ಬಂದಿದೆ ಅಂತ ಗಮನದಲ್ಲಿ ಇಟ್ಕೊಂಡಾಗ ನಾವು ಇನ್ಫ್ಲಮೇಷನ್ ಒಂದು ರೀಸನ್ ಹೇಳಿದ್ವಲ್ಲ, ಸೊ ಈ ಇನ್ಫ್ಲಮೇಷನ್ ಕಮ್ಮಿ ಮಾಡೋ ಆಹಾರಗಳನ್ನು ನಾವು ಸ್ವೀಕರಿಸಿದಾಗ ನಮಗೆ ನೋವುಗಳನ್ನು ಕಮ್ಮಿ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಇದೆ.